Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ವಿಶ್ಲೇಷಣೆ ನಾವು ಮಾಡೋಣ. ಇವತ್ತಿನ ಜಾತಕದ ವಿಶ್ಲೇಷಣೆ ಶ್ರೀಯುತ ರೇವಣ್ಣಾಜಿ ಅವರದ್ದು ಜಾತಕ ವಿಶ್ಲೇಷಣೆ ಮಾಡೋಣ. ಸದ್ಯಕ್ಕೆ ರಾಜ್ಯದಲ್ಲಿ ಅವರೇ ಸ್ವಲ್ಪ ಜನ ಮನ ಮಾತಾಗಿದ್ದಾರೆ. ಸೊ ಅದರ ಮೇಲೆ ಮಾಡೋಣ ಮಿತ್ರ. ಹುಟ್ಟಿದ ದಿನಾಂಕ ನೋಟ್ ಮಾಡ್ಕೊಳ್ಳಿ, ಹದಿನೇಳು ಡಿಸೆಂಬರ್ ನೈನ್ಟೀನ್ ಫಿಫ್ಟಿ ಸೆವೆನ್. ಹದಿನೇಳು ಡಿಸೆಂಬರ್ ನೈನ್ಟೀನ್ ಫಿಫ್ಟಿ ಸೆವೆನ್. ಸಮಯ ಆ್ಯಕ್ಚುಲಿ ನಮಗೆ ಗೊತ್ತಿಲ್ಲ, ಇದು ನನ್ನ ಅನಿಸಿಕೆ ಮತ್ತು ನನ್ನ ಅಭಿಪ್ರಾಯದ ಪ್ರಕಾರ ನಾನು ಚೇಂಜ್ ಮಾಡ್ಕೊಂಡಿದ್ದೇನೆ ಸಮಯ. ಅವರ ಜೀವನ ಇವೆಂಟ್ಗಳಾಗಿರ್ಬೋದು, ಅವರ ಗುಣ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, ಇದರ ವಿಷಯವಾಗಿ ನಾನೇ ಚೇಂಜ್ ಮಾಡಿಕೊಂಡು ಮಧ್ಯಾಹ್ನ ಹನ್ನೆರಡು ಮೂವತ್ತ್ಮೂರು ಅಂತ ಟೈಮಿಂಗನ್ನು ಬದಲಾಯಿಸ್ಕೊಂಡಿದ್ದೇನೆ. ಬಟ್ ಇದು ನಿಖರವಾಗಿಲ್ಲ, ಬಟ್ ಗುಣಕ್ಕೆ ಮತ್ತು ಇವೆಂಟ್ಸ್ಗೆ ಹೋಲಿಕೆ ಆಗ್ತಾ ಇರೋದ್ರಿಂದ ಮಾಡ್ಬೋದು. ಬಟ್ ಸಾಮಾನ್ಯ ಜನರದು ಈ ರೀತಿ ಅಂದಾಜು ಮಾಡೋಕ್ಕೆ ಬರಲ್ಲ, ಅದು ಪರ್ಫೆಕ್ಟ್ ಇದ್ರೇ ಒಳ್ಳೆಯದು, ಇಲ್ಲದ್ರೆ ಬೋಗಸ್ ಆಗುತ್ತೆ ಅದು. ಸೊ ಜಾತಕ ಓಪನ್ ಮಾಡಿದಾಗ ಮೀನ ಲಗ್ನ ಬರುತ್ತೆ, ಎರಡನೇ ಮನೆಯಲ್ಲಿ ಕೇತು, ಎಲ್ಲ ಮನೆ ಖಾಲಿ. ಡೈರೆಕ್ಟಾಗಿ ಎಂಟನೇ ಮನೆಯಲ್ಲಿ ಗುರು, ರಾಹು, ಚಂದ್ರಮ ಇದ್ದಾರೆ. ಒಂಬತ್ತನೇ ಮನೆಯಲ್ಲಿ ಶನಿ ಮತ್ತು ಮಂಗಳ ಇದ್ದಾರೆ. ಹತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಯುತಿ ಇದೆ. ಹನ್ನೊಂದನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಅವ್ರದ್ದು ಜೀವನ ಅಂತೂ ನಿಮಗೆ ಗೊತ್ತೇ ಇದೆ, ತೆರೆದ ಪುಸ್ತಕ ಇದೆ. ಪಿ ಎಂ ಅವರ ಮಗ ಇದ್ದಾರೆ ಮತ್ತು ರಾಜಕಾರಣದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ದೊಡ್ಡ ಸಾಹುಕಾರರು, ಶ್ರೀಮಂತರು, ಎಲ್ಲ ಅನುಕೂಲಸ್ಥರಿದ್ದಾರೆ. ಸೊ ಈಗ ಯಾವ ಪ್ರಕರಣದಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ ಅದು ಕೂಡ ನಿಮಗೆ ಗೊತ್ತಿದೆ. ಸೊ ಏನಾಗ್ತಾಯಿದೆ, ಯಾಕೆ ಹಿಂಗೆ ಜಾತಕ ಅಂದರೆ, ಮನೆಯಲ್ಲಿ ಸೂರ್ಯ ಇದ್ದಾನೆ. ಸೂರ್ಯ ಹತ್ತನೇ ಮನೆಯಲ್ಲಿದ್ದಾಗ ಒಂದು ವ್ಯಕ್ತಿ ಸ್ವತಃ ರಾಜಕಾರಣದಲ್ಲಿರಬೇಕು ಅಥವಾ ತಂದೆ ರಾಜಕಾರಣದಲ್ಲಿ ಇರ್ತಾರೆ. ಬಹಳಷ್ಟು ಕೇಸಸ್ ಸ್ವತಃ ರಾಜಕಾರಣ ಅಥವಾ ಗೌರ್ಮೆಂಟ್ ಜಾಬಲ್ಲಿರ್ತಾರೆ, ಅಥವಾ ಅವರ ತಂದೆ ರಾಜಕಾರಣದಲ್ಲಿ ಅಥವಾ ಯಾವುದಾದ್ರೂ ಒಂದು ಸರ್ಕಾರಿ ಕೆಲಸದಲ್ಲಿ ಇರುವಂಥ ಸಾಧ್ಯತೆಗಳು ದಟ್ಟವಾಗಿರುತ್ತೆ ಮಿತ್ರ. ಐಷಾರಾಮಿ ಬದುಕು ನಡೆಸಲಿಕ್ಕೆ ಕಾರಣ ಏನು ಅಂದರೆ, ಹನ್ನೊಂದನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರದು ಕೂಡ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಚಂದ್ರಮ ನೀವು ನೋಡ್ಬೋದು. ಸೊ ಇದರಲ್ಲಿ ರಾಜಯೋಗ ಕಾರಕಾಗಿ ಕೂತಿರುವಂಥ ಗ್ರಹಗಳು ಸೂರ್ಯ, ಬುಧ, ಶುಕ್ರ, ಈ ಮೂರು ರಾಜಯೋಗ ಕಾರಕ ಗ್ರಹಗಳು ಮಿತ್ರ. ಸೊ ಎರಡನೇ ಮನೆಯಲ್ಲಿ ಕೇತು ಇದ್ದಾನೆ. ಸ್ವಯಂ ಲಗ್ನೇಶ ಬಂದ್ಬಿಟ್ಟು ಎಂಟನೇ ಮನೇಲಿ ಕೂತಿದ್ದಾನೆ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಎರಡನೇ ಮನೇಲಿ ಕೇತು ಇದ್ದಾನೆ. ಕೇತು ಎರಡನೇ ಮನೆಯಲ್ಲಿದ್ದಾಗ ಕುಟುಂಬದಲ್ಲಿ ಅಶಾಂತಿ ಇರ್ತದೆ. ಯಾರದೇ ಇದ್ರೆ, ನಾನು ಯಾವಾಗೇ ಕೂಡ ಜಾತಕ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಅಂದರೆ ಅದು ಓನ್ಲಿ ರೇವಣ್ಣ ಅವರಿಗೆ ಮಾತ್ರ ಸೀಮಿತ ಆಗೋದಿಲ್ಲ, ಬ್ರಾಡ್ ಆಗಿ ಎಲ್ರಿಗೂ ಕೂಡ ಅಪ್ಲೈ ಆಗುತ್ತೆ ಮಿತ್ರ. ಓಕೆ, ಎರಡನೇ ಮನೆಯಲ್ಲಿ ಕೇತು ಇದ್ದಾಗ ವ್ಯಕ್ತಿಯ ಕುಟುಂಬದಲ್ಲಿ ಕೆಲವು ಸಾರಿ ಕಲಹಗಳಿರುವಂಥ ಚಾನ್ಸಸ್ಸು, ಕುಟುಂಬದಲ್ಲಿ ಅಶಾಂತಿ ಇರುವಂಥ ಚಾನ್ಸಸ್ಸು, ಬ್ಯಾಂಕ್ ಬ್ಯಾಲೆನ್ಸು ನಿಲ್ಲಾಗುತ್ತೆ ಕೆಲವು ಸಾರಿ. ಅಕಸ್ಮಾತ್ ಕೆಲವು ಸಾರಿ ಕೇತು ಏನಾದರೂ ಈ ದುಡ್ಡು ಕೊಡುವಂತಹ ರಾಶಿಯಲ್ಲಿ ಕೂತ್ಕೊಂಡು ಎರಡನೇ ಮನೇಲಿದ್ದರೆ ಮತ್ತು ನವಾಂಶದಲ್ಲಿಯೂ ಕೂಡ ಎರಡನೇ ಮನೇಲಿ ಒಳ್ಳೆಯ ಸ್ಥಾನದಲ್ಲಿ ಇದ್ದ ಅಂದರೆ ಖಂಡಿತವಾಗೂ ಅತಿಯಾದ ದುಡ್ಡು ಕೂಡ ಕೊಡೋದನ್ನು ನಾವು ನೋಡ್ತೀವಿ. ಹನ್ನೊಂದನೇ ಮನೆ ಎರಡನೇ ಮನೆಯಲ್ಲಿ ಅತಿಯಾದ ದುಡ್ಡು ಕಂಡೀಷನ್ಸ್ ಒಳ್ಳೆಯ ರಾಶಿಯಲ್ಲಿರಬೇಕು, ಫ್ರೆಂಡ್ ರಾಶಿಯಲ್ಲಿರಬೇಕು ಮತ್ತು ಆ ರಾಶಿಯ ಅಧಿಪತಿ ಕೇಂದ್ರದಲ್ಲಿದ್ದರೆ, ಅದು ನವಾಂಶದಲ್ಲಿ ಮತ್ತು ಲಗ್ನ ಕುಂಡ್ಲಿಯಲ್ಲಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ಕೇತು ದುಡ್ಡು ಕೊಡ್ತಾನೆ. ಇಲ್ದಿದ್ರೆ ಕೇತು ಮಹಾದಶದಲ್ಲಿ ನೈಂಟಿ ಪರ್ಸೆಂಟ್ ಜನ ಎಲ್ಲವನ್ನೂ ಕಳ್ಕೊಂಡು ಬಿಕಾರಿ ಆಗೋದನ್ನು ನಾನು ನೋಡಿದ್ದೀನಿ ಮಿತ್ರೆ. ಓಕೆ, ಸೊ ಕೇತು ಸೆಕೆಂಡ್ ಹೌಸಲ್ಲಿ ಕಲಹ ಇನ್ ಕುಟುಂಬ, bank balance nil if negative. Okay, ಡೈರೆಕ್ಟಾಗಿ ಎಲ್ಲ ಮನೆ ಖಾಲಿ. ಎಂಟನೇ ಮನೆ ನೋಡಿ, ಎಂಟನೇ ಮನೆ ತುಂಬ ಸ್ಟ್ರಾಂಗಾಗಿ ಯಾರ್ದಿರುತ್ತೆ ಅಥವಾ ಯಾ ಜಾಸ್ತಿ ಜಾಸ್ತಿ ಗ್ರಹಗಳು ಎಂಟನೇ ಮನೇಲಿ ಕೂತಿದ್ವು ಅಂದರೆ ಎಂಟನೇ ಮನೆ ಸ್ವಲ್ಪ ಆ್ಯಕ್ಟಿವ್ ಅಂತ ಅರ್ಥ ಅವ್ರದ್ದು. ಓಕೆ, ಎಂಟನೇ ಮನೆ ನೀವು ಹಳೆ ನನ್ನ ವೀಡಿಯೋಸ್ ತೆಗೆದುಕೊಂಡು ನೋಡಿದರೂ ಕೂಡ ನಾನು ಅದರಲ್ಲಿ ಸಾಕಷ್ಟು ಬಾರಿ ಹೇಳಿದ್ದೀನಿ, ಎಂಟನೇ ಮನೆಗೆ ಬ್ಲ್ಯಾಕ್ ಮ್ಯಾಜಿಕ್, ಭಾನಾಮತಿ, ಮಾಟ, ಮಂತ್ರ, ಚೀಟಿ, ನಿಂಬೆಹಣ್ಣು, ಸ್ವಾಮೀಜಿಗಳ ಕಾಲಿಗೆ ಎಲ್ಲ ಕಂಡು ಕಂಡು ಸ್ವಾಮೀಜಿಗಳಿಗೆ ಕಾಲಿಗೆ ಬೀಳೋದು, ಯೋಗ, ಧ್ಯಾನ, ಪ್ರಾಣಾಯಾಮ, ಆಯುರ್ವೇದ, ಜ್ಯೋತಿಷ್ಶಾಸ್ತ್ರ ಇವೆಲ್ಲದರ ಮೇಲೆ ಅತಿಯಾದ ನಂಬಿಕೆ. ಕೆಲವು ಸರಿ ಆ ಅತಿಯಾದ ನಂಬಿಕೆ ಮೂಢನಂಬಿಕೆ ಕೂಡ ಪರಿವರ್ತನೆ ಆಗುವಂಥ ಚಾನ್ಸಸ್ ಇರುತ್ತೆ. ನಾನು ಲಾಸ್ಟ್ ಟೈಮ್ ಜಗ್ಗೇಶ್ ಅಣ್ಣ ಅವ್ರದ್ದು ಜಾತಕ ವಿಶ್ಲೇಷಣೆ ಮಾಡುವಾಗಲೂ ಕೂಡ ಹೇಳಿದ್ದೀನಿ, ಅವ್ರ ಜಾತಕದಲ್ಲೂ ಕೂಡ ತುಂಬ ಸ್ಟ್ರಾಂಗ್ ಗ್ರಹಗಳು ಎಂಟನೇ ಮನೆಯಲ್ಲಿ ಕೂತಿರೋ ಕಾರಣಕ್ಕಾಗಿಯೇ ಅವರು ಸ್ವಲ್ಪ ಭಯ, ಭಕ್ತಿ, ಯೋಗ, ಧ್ಯಾನ, ಆಸ್ಟ್ರಾಲಜಿಯಲ್ಲಿ ಭಾಳಷ್ಟು ನಂಬಿಕೆ ಉಳ್ಳವರಾಗಿದ್ದಾರೆ. ಸೊ ಈ ಜಾತಕದಲ್ಲಿಯೂ ನೋಡಿ, ಏಳನೇ ಮನೆ, seventh house is a house of Shukra. Shukra ತುಲಾರಾಶಿ ಯಾವಾಗಲೂ ಕೂಡ ಲಕ್ಸುರಿಯಸ್ ಲೈಫು, ತುಲಾರಾಶಿ ಯಾವಾಗಲೂ ಕೂಡ ಸೆಕ್ಷುವಲ್ ವಿಷಯಗಳಿಗೆ ಸಂಬಂಧ. ಎಂಟನೇ ಮನೆಯು ಕೂಡ ಸೆಕ್ಷುವಲ್ ವಿಷಯಗಳಿಗೆ ಸಂಬಂಧ. ಎಂಟನೇ ಮನೆ ಆ್ಯಕ್ಟಿವೇಶನಿಗೆ ಬಂದಾಗ ವ್ಯಕ್ತಿಗೆ ಪೈಲ್ಸ್ ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಆರು ಎಂಟು ಬಂದಾಗ ಕೆಲವು ಸಾರಿ ತುಂಬ ಜನರಿಗೆ ಶುಕ್ರ ಅಲ್ಲಿ ಲಿಂಕ್ ಆಯಿತು ಅಂದರೆ, ಶುಕ್ರ ಕೇತು ಆರು ಎಂಟರ ಜೊತೆ ಲಿಂಕ್ ಆಯಿತು ಅಂದರೆ ಎಚ್ ಐ ವಿ, ಏಡ್ಸ್ ಅಂತಹ ರೋಗ ಕೂಡ ನಾವು ನೋಡ್ಲಿಕ್ಕೆ ಸಿಗ್ತದೆ. ಸ್ವಯಂ ಲಗ್ನೇಶ ಗುರು, ಧರ್ಮಕ್ಕೆ ಕಾರಕನಾಗಿರುವಂಥ ಗುರು ಬಂದ್ಬಿಟ್ಟು ರಾಹು ಜೊತೆ ಗುರು ಚಾಂಡಾಲ ಯೋಗ ಆದಾಗ Rahu will damages Guru and Chandrama both. ಅಂದರೆ ಕೆಲವು ಸಾರಿ ಅತಿಯಾದ ಮೂಢನಂಬಿಕೆ ತರಬೋದು ಅಥವಾ ಸೆಕ್ಷುವಲ್ ವಿಷಯಗಳಿಗೆ, ಯಾಕಂದರೆ ಇಲ್ಲಿ ನಮ್ಮದು ತುಲಾ ರಾಶಿ ಆ್ಯಕ್ಟಿವೇಶನಿಗೆ ಬಂದಿರೋ ಕಾರಣಕ್ಕಾಗಿ ಶುಕ್ರನ ರಾಶಿ, ಶುಕ್ರ ಮೂಲ ಕುಂಡ್ಲಿಯಲ್ಲಿ ಏಳನೇ ಮನೆ ಆಗುತ್ತೆ. ಶುಕ್ರ ಎಲ್ರಿಗೂ ಗೊತ್ತೇ ಇದೆ, ನಾವು ಸಾಕಷ್ಟು ಬಾರಿ ಹೇಳಿದ್ವಿ. ಓಕೆ, ಸೊ ಆ ಕಾರಣಕ್ಕೆ ಇಲ್ಲಿ ಸಾಕಷ್ಟು ಒಂದು ಘಟನೆಗಳು ಆಗಿರ್ತವೆ. ಒಂಬತ್ತನೇ ಮನೆಯಲ್ಲಿ ಶನಿ ಮತ್ತು ಮಂಗಳ, ಒಂಬತ್ತನೇ ಮನೆಯಲ್ಲಿ ವೃಶ್ಚಿಕ ರಾಶಿ ಬಂದಿದೆ. ವೃಶ್ಚಿಕ ರಾಶಿ ಅಗೇನ್ ಏಯ್ತ್ ಹೌಸ್ ಎನರ್ಜಿಯಲ್ಲಿ ಇರುತ್ತೆ. ಏಯ್ತ್ ಹೌಸು ಸೀಕ್ರೆಟ್. ಮತ್ತು ನಾನು ಇನ್ನೊಂದು ವಿಷಯ ಹೇಳೋಯ್ತು ಮಿತ್ರ, ಎಂಟನೇ ಮನೆ secret house, transformation, house of death ಅಂತೀವಿ. ಎಷ್ಟು ಸೀಕ್ರೆಟ್ ಆಗಿರ್ತಾನೆ ವ್ಯಕ್ತಿ ಎಂಟನೇ ಮನೆಯಲ್ಲಿ ಜಾಸ್ತಿ ಗ್ರಹ ಕೂತಿತ್ತು ಅಂದರೆ ಆ ವ್ಯಕ್ತಿ ಭಾಳ ದೊಡ್ಡ ಆಸ್ತಿಕನಿರ್ತಾನೆ, ಆದರೆ ನಾಸ್ತಿಕನೊಂದಿಗೆ ನಾಟಕ ಮಾಡ್ತಿರ್ತಾನೆ. ನಾಸ್ತಿಕನಿರ್ತಾನೆ, ಆಸ್ತಿಕನ ಥರ ಇರ್ತಾನೆ. ಆ ವ್ಯಕ್ತಿ ಇಷ್ಟು ಬುದ್ಧಿವಂತ ಇರ್ತಾನೆ, ತನಗೇನೂ ಗೊತ್ತೇ ಇಲ್ಲ ಅನ್ನೋರ್ ತನಕ ಇರ್ತಾರೆ. ಆ ವ್ಯಕ್ತಿ ತುಂಬ ಒಳ್ಳೆಯವನಿರ್ತಾನೆ, ಗೊತ್ತೇ ಇರಲ್ಲ ಜನರಿಗೆ. ಸೊ ಆ ವ್ಯಕ್ತಿಗೆ ಸಾಕಷ್ಟು ವಿಷಯಗಳ ಒಂದು ನಾಲೆಜ್ ಇರುತ್ತೆ, ಆದರೆ ಎಲ್ಲರೂ ಜ ಎಲ್ಲ ಬ ಎಲ್ಲರ ಜೊತೆನೂ ಅದು ಡಿಸ್ಕಸ್ ಮಾಡೋದಿಲ್ಲ ಆತ. ಸೊ ಯಾಕಂದರೆ ಭಾಳ ಗುಪ್ತವಾಗಿರ್ತಾನೆ. ಇವನ್ ಆ ವ್ಯಕ್ತಿ ಲವ್ ಮಾಡಿರ್ತಾನೆ, ಯಾರಿಗೂ ಗೊತ್ತಿರಲ್ಲ. ಸೊ ಈ ರೀತಿಯಾದ ಒಟ್ಟಿನಲ್ಲಿ ಗುಪ್ತವಾದ ವಿಷಯಗಳು ಎಂಟನೇ ಮನೆಗೆ ತುಂಬ ಲಿಂಕ್ ಆಗ್ತದೆ ಮಿತ್ರ. So again eighth house energy ninth ಹೌಸಿಗೆ ಬಂದಾಗ ಮತ್ತೆ ಧರ್ಮದ ವಿಷಯದಲ್ಲಿಯೂ ಕೂಡ ವ್ಯಕ್ತಿ ಗುಪ್ತನಾಗಿರ್ತಾನೆ ಮತ್ತು ಕೆಲವು ಸಾರಿ ಗುಪ್ತ ರಿಚುವಲ್ಸನ್ನು ಫಾಲೋ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ. ಹತ್ತನೇ ಮನೆಯಲ್ಲಿ ಸೂರ್ಯ ಬುಧ ಆದಿತ್ಯ ಯೋಗ ಆಗುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ, ನಿಮಗಂತೂ ಗೊತ್ತಿದೆ. ರಾಜಕಾರಣದಲ್ಲಿ ತಂದೆ, ರಾಜಕೀಯದಲ್ಲಿ ಅದೇನು ವಿಶೇಷವಾದ್ದೇನಲ್ಲ. ಲೆವೆಂತ್ ಹೌಸ್ ನೋಡಿ, ಇಲ್ಲಿ ಇನ್ನೊಂದು ವಿಶೇಷವಾಗಿ ನೋಡಿ, ಲಗ್ನ ಕುಂಡ್ಲಿ ನೋಡಿ, ನವಾಂಶ ಕುಂಡ್ಲಿ ನೋಡಿ, ಚಂದ್ರ ಕುಂಡ್ಲಿ ನೋಡಿ, ಮೂರಲ್ಲೂ ಕೂಡ ಶುಕ್ರ ಅದ್ಭುತವಾಗಿ ಕೂತಿದ್ದಾನೆ. ಲಕ್ಸುರಿಯಸ್ ಲೈಫ್ ಅಂತ ಅರ್ಥ. ಓಕೆ, ಲಕ್ಸುರಿ ಅಂದರೆ ಎಲ್ಲ ರೀತಿಯಿಂದನೂ ಕೂಡ ಸುಖನೇ ಸುಖ ಅಂತ ಅರ್ಥ. ಬಟ್ ಈಗ ಹೊಡೆತ ಬಿದ್ದದ್ದು ಯಾಕೆ? ಇಷ್ಟು ದಿನ ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು, ಯಾಕೆ ಹೊಡೆತ ಬಿತ್ತು ಅಂತ ನೋಡಿದರೆ we have to open is dasha and antardasha. August ಎರಡು ಸಾವಿರದ ಇಪ್ಪತ್ತೊಂದರಿಂದ ಕೇತು ಮಹಾದಶ ನಡೀತಾ ಇದೆ. ಕೇತು ಹೇಳಿದ್ದೀನಿ ನಾನು ನಿಮಗೆ, ರಾಜನಿಂದ ಭಿಕಾರಿ ಮಾಡ್ತಾನೆ, ಭಿಕಾರಿಯಿಂದ ರಾಜ ಮಾಡ್ತಾನೆ. ಕೇತು ಆ್ಯಕ್ಟಿವೇಶನಿಗೆ ಬಂದಾಗ ಸಡನ್ನಾಗಿ ವ್ಯಕ್ತಿ ಜೈಲಿಗೆ ಹೋಗ್ಬೋದು, ಸಡನ್ನಾಗಿ ಮನೆಗೆ ಬೆಂಕಿ ಬೀಳ್ಬೋದು, ಮನೆ ಕಳ್ತನ ಆಗ್ಬೋದು, ಮರ್ಡರ್ಸ್ ಆಗ್ಬೋದು, ಅಥವಾ ಮರ್ಡರಿನ ಆರೋಪ ನಿಮ್ಮ ಮೇಲೆ ಬರ್ಬೋದು. ನೀವು ಮಾಡಿರಿ ಬಿಡ್ರಿ, ಮಾಡಿಲ್ಲ ಅಂದರೂ ಬರ್ಬೋದು. ಮತ್ತು ಕೇತು ಅನಾವಶ್ಯಕವಾಗಿ ನಿಮಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದು. ಸೊ ಶನಿ, ರಾಹು, ಕೇತು ಈ ಮೂರು ಗ್ರಹಗಳು ಫಾಸ್ಟು ಮತ್ತು ನೆಗೆಟಿವ್ ಆಸ್ಪೆಕ್ಟ್ ಇರುವಂಥ ಗ್ರಹಗಳು. ಇಪ್ಪತ್ತೊಂದರಲ್ಲೇ ಆ್ಯಕ್ಟಿವೇಶನಿಗೆ ಬಂದಿದ್ದಾನೆ. ಬಟ್ ಈಗ ಯಾಕೆ ಸಡನ್ನಾಗಿ ಕೊಟ್ಟ ಏಟು ಅಂದರೆ, ಕೇತು ಒಳಗಡೆ ರಾಹು ಅಂತರ್ದಶ ನೋಡಿ ಎಷ್ಟು ಫಾಸ್ಟ್ ಕೊಡ್ತವೆ, ಪೆಟ್ಟು ಎಷ್ಟು ಫಾಸ್ಟ್ ಕೊಡ್ತವೆ ಅಂದರೆ, ಮಾರ್ಚ್ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೇತು ಒಳಗಡೆ ರಾಹು ಸ್ಟಾರ್ಟ್ ಆಗಿದ್ದಾನೆ. ಸೊ ಅಲ್ಲಿಂದನೇ ಸ್ಟಾರ್ಟ್ ಆಗಿರುತ್ತೆ ಅದರದ್ದು ಹೊಗೆ ಹೊಗೆ ಆಡೋಕ್ಕೆ ಢಮ್ ಅಂತ ಬ್ಲಾಸ್ಟ್ ಆಗಿದ್ದು ಮೊನ್ನೆ. ಓಕೆ, ಯಾವಾಗ ಕೇತು ಒಳಗಡೆ ರಾಹು ಒಳಗಡೆ ಗುರುವಿನ ಒಳಗಡೆ ಶನಿ ಬಂದಾಗ ಆಗಿದೆ. ಇಲ್ಲಿ ಗಾಯಕ್ಕೆ ಬೆರೆ ಬರೆ ಎಳೆದಂತೆ ಸೊ ಶನಿ ಹನ್ನೆರಡನೇ ಮನೆಯಲ್ಲಿ ಬಂದಿರೋ ಕಾರಣಕ್ಕಾಗಿ ಅಕಸ್ಮಾತ್ ನಾವು ತೆಗೆದುಕೊಂಡಿರುವಂತಹ ಟೈಮು ಸರಿ ಹೋದರೆ, ಯಾಕಂದ್ರೆ ಟೈಮ್ ಮಿಸ್ ಆಯಿತು ಅಂದರೆ ಮತ್ತೆ ರಾಹು ಕೇತು ಬೇರೆ ಮನೇಲಿ ಹೋಗ್ಬೋದು, ಶನಿ ಬೇರೆ ಮನೇಲಿ ಹೋಗ್ಬೋದು. ಸೊ ಈ ಟೈಮ್ ಏನಾದರೂ ಸರಿಯಾಗಿತ್ತು ಅಂದರೆ ಖಂಡಿತವಾಗೂ ಮತ್ತೆ ಜೈಲಿಗೆ ಹೋಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಯಾಕಂದರೆ ಶನಿ ಹನ್ನೆರಡನೇ ಮನೇಲಿದ್ದಾನೆ. ಹನ್ನೆರಡನೇ ಮನೆ ಜೈಲು, ಅನಾಥಾಶ್ರಮ, ವೃದ್ಧಾಶ್ರಮ, ಆಸ್ಪತ್ರೆ, ಆಯುರ್ವೇದಿಕ್ ಆಸ್ಪತ್ರೆ, ಇನ್ಸೂರೆನ್ಸು ಮತ್ತು ರೆಸ್ಟ್ ತಗೊಳ್ಳೋದು, ಐಸೋಲೇಷನ್ನು, ಅಲೋನಾಗಿ ಧ್ಯಾನ ಮಾಡೋದು, ಇದೆಲ್ಲ ಹನ್ನೆರಡನೇ ಮನೆ. ಶನಿ ಹನ್ನೆರಡನೇ ಮನೇಲಿ ಬಂದಾಗ ಇವನ್ ತುಂಬ ಜನರು ಕಾಲು ಮುರ್ಕೊತಾರೆ, ಜಾರಿ ಬಿದ್ದು ಹಿಪ್ ಜಾಯಿಂಟ್, ಹಿಪ್ ಫ್ರ್ಯಾಕ್ಚರು ಕೂಡ ತುಂಬ ಜನರಿಗೆ ಆಗುತ್ತೆ. ಸೊ ಸ್ಪೆಷಲಿ ಶನಿ ಹನ್ನೆರಡನೇ ಮನೆಗೆ ಬಂದಾಗ ನೋಡ್ಬೋದು. ತುಂಬ ವಯಸ್ಸಾಗಿರುತ್ತೆ ನೋಡಿ, ಎಪ್ಪತ್ತೈದು ಎಂಬತ್ತು ಆದ ನಂತರ ಅಕಸ್ಮಾತ್ ಈ ಹಿಪ್ ಫ್ರ್ಯಾಕ್ಚರ್ ಆಯಿತು ಅಂದರೆ ಅವ್ರದ್ದು ಶನಿ ಹನ್ನೆರಡನೇ ಮನೆಗೆ ಬಂದ ಅಂತ ಅರ್ಥ. ನೀವು ನೀವು ಸೆವೆಂಟಿ ಪರ್ಸೆಂಟ್ ಕೇಸಸಲ್ಲಿ ನೋಡಿ ಇದಾಗುತ್ತೆ. ಸೊ ಇನ್ ಥರ್ಟಿ ಪರ್ಸೆಂಟ್ ಆಗಿರಲ್ಲ. ಸೊ ವಯಸ್ಸಾದವರಲ್ಲಿ ಹಿಪ್ ಜಾಯಿಂಟ್ ಅಥವಾ ಹಿಪ್ ಫ್ರ್ಯಾಕ್ಚರ್ ಆಯಿತು ಅಂದರೆ that is the start of their end ಅಂತ ಅರ್ಥ ಮಾಡ್ಕೋಬೇಕು. ಅವರ ಕೊನೆಯ ದಿನಗಳ ಶುರು ಅಲ್ಲಾಯಿತು ಅಂತ ಅರ್ಥ ಮಾಡ್ಕೋಬೇಕು. Okay, that is the first stage of the end ಅಂತ ಅರ್ಥ. ಶನಿ ಟ್ವೆಲ್ತ್ ಹೌಸಿಗೆ ಬಂದಾಗ ವಯಸ್ಸಾದವರಲ್ಲಿ ಮತ್ತು ಸಾಮಾನ್ಯವಾಗಿ ಹಿಪ್ ಫ್ರ್ಯಾಕ್ಚರ್ ಆಗುತ್ತೆ, ಅಥವಾ ಬಾತ್ರೂಮಲ್ಲಿ ಕಾಲು ಜಾರ್ಕೊಂಡು ಬಿಡ್ತಾರೆ ವಯಸ್ಸಾದಮೇಲೆ. ಸೊ ಇವೆಲ್ಲ ಏನಿದೆ ಒಂದು ಹಿಂಟ್ಸ್ ಇವು, ನಿನ್ನ ಲೈಫು the ಎಂಡಾಗೆ ಬಂದಿದೆ, ಬಂತಾ ಇದೆ ಅಂತ ಅರ್ಥ. ಇನ್ನು ಕೇತು ಮಹಾದಶನೂ ದೂರ ಇದೆ, ರಾಹು ಅಂತರ್ದಶನೂ ದೂರ ಇದೆ. ಸೊ ಮುಂಬರುವ ದಿನಗಳು ಭಾರಿ ಭಾರಿ ಕಷ್ಟ ಅಂತ ಅನ್ಬೋದು, ಅಕಸ್ಮಾತ್ ಈ ಟೈಮು ಡೇಟು ಕರೆಕ್ಟಾಗಿದ್ದರೆ.